ಗೌರಿಬಿದನೂರು ತಾಲೂಕಿನ ವೈಚಕೂರಿನಲ್ಲಿ ಆಟೋ ಚಾಲಕ ಅನಿಲ್ ಕುಮಾರ್ ಬಿಲ್ಡಪ್ ಕೊಡಲು ಹೋಗಿ ಎಡವಟ್ಟು ಮಾಡಿಕೊಂಡಿದ್ದಾನೆ. ಶೋಕಿಯು ಆತನಿಗೆ ತಲೆನೋವು ತಂದಿದೆ. ಆಟೋ ಚಾಲಕ ಅನಿಲ್ ಕುಮಾರ್ ಹುಟ್ಟುಹಬ್ಬವನ್ನು ಸ್ನೇಹಿತರ ಬಳಗದೊಂದಿಗೆ ತಡರಾತ್ರಿ ಆಚರಿಸಿಕೊಂಡಿದ್ದಾನೆ. ಕೇವಲ ಇಷ್ಟು ಮಾಡಿದ್ದರೆ ಏನೂ ಆಗುತ್ತಿರಲಿಲ್ಲ. ಲಾಂಗ್ ಹಿಡಿದು ಸಾಲು ಸಾಲು ಕೇಕ್ಗಳನ್ನ ಕತ್ತರಿಸಿದ್ದಾನೆ. ಅದು ಬೇರೆ ಕಿಂಗ್ ಅಂತ ಅಕ್ಷರಗಳ ಕೇಕ್. ಗಾಡಿ ಮೇಲೊಂದು, ಮತ್ತೊಂದು ಕಡೆ ಇನ್ನೊಂದು ಕೇಕ್ ಅನ್ನ ಕತ್ತರಿಸಿ ಪೋಸ್ ಕೊಟ್ಟಿದ್ದಾನೆ. ಇದರ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಪೊಲೀಸರು ಈತನಿಗೆ ಪಾಠ ಕಲಿಸಿದ್ದಾರೆ. ಠಾಣೆಗೆ ಕರೆದುಕೊಂಡು ಬಂದ ಪೊಲೀಸರು ಈತನಿಗೆ ಪಾಠ ಮಾಡಿದ್ದಾರೆ. ಲಾಂಗ್ ಹಿಡಿದು ಕೇಕ್ ಕತ್ತರಿಸುವ ಅವಶ್ಯಕತೆ ಏನಿತ್ತು ಎಂದು ಪ್ರಶ್ನಿಸಿದ್ದಾರೆ. ಕೊನೆಗೆ ಆರೋಪಿ ಮುಚ್ಚಳಿಕೆ ಬರೆದುಕೊಟ್ಟು ಇನ್ನೊಮ್ಮೆ ಹೀಗೆ ವರ್ತಿಸುವುದಿಲ್ಲ ಎಂದು ಹೇಳಿದ್ದಾನೆ. Pradeep, E news TV, Gauribidanur.